ದ್ರಾಕ್ಷಿ ಹಣ್ಣಿನಿಂದ ಇಂಥ ಒಂದು ರೆಸಿಪಿ ಮಾಡಿ ವಾರಗಟ್ಟಲೆ ಸ್ಟೋರ್ ಮಾಡಿ ಇಡ್ಬೋದು ಅಂತ ನೀವು ವಿಚಾರ ಕೂಡ ಮಾಡಿರಲ್ಲ. ನಮಸ್ಕಾರ, Shravani Adugemane ಗೆ ಸ್ವಾಗತ. ನಾನು ರಶ್ಮಿ. ಈ ರೆಸಿಪಿ ಮಾಡೋಕ್ಕೆ ಬಹಳ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಲ್ಲ, ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ಸ್ನಿಂದ ನಿಮಿಷಗಳಲ್ಲೇ ಇದನ್ನು ತಯಾರಿಸ್ಬೋದು. ಇದನ್ನು ನೀವು ಒಂದ್ಸತಿ ಮಾಡ್ಕೊಂಡು ತಿಂದರೆ ಸಾಕು, ಇದ್ರ ಫ್ಯಾನ್ ಆಗ್ಬಿಡ್ತೀರಾ, ಅಷ್ಟು ಅದ್ಭುತ ರುಚಿ ಆಗತ್ತೆ. ಹಾಗಾದರೆ ಜಾಸ್ತಿ ತಡ ಮಾಡೋದು ಬೇಡ, ಈ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ರೆಸಿಪಿ ಮಾಡೋಕ್ಕೆ ನಾನು ಇಲ್ಲಿ ಎರಡುನೂರು ಗ್ರಾಮ್ ಆಗ್ಬಹುದು ಅಷ್ಟು ದ್ರಾಕ್ಷಿ ತಗೊತಾ ಇದ್ದೀನಿ. ಇವು ಸಿಹಿ ಇರಬೇಕು, ಅಂದರೆ ಬಹಳ ಹುಳಿ ಇರ್ತಾವೆ ನೋಡ್ರಿ, ಅಂಥ ದ್ರಾಕ್ಷಿ ತಗೋಬೇಡ್ರಿ, ಒಂದು ಸ್ವಲ್ಪ ಸಿಹಿ ಇರುವ ದ್ರಾಕ್ಷಿ ತಗೋರಿ. ಇವನ್ನ ಮುಂಚೆನೆ ಚೆನ್ನಾಗಿ ತೊಳೆದು ನೀರು ಬಸ್ದು ತಗೋಬೇಕು. ಜಾಸ್ತಿ ದ್ರಾಕ್ಷಿ ತಂದಾಗ ಈ ಥರದ ಪದಾರ್ಥ ಮಾಡಿ ಇಡ್ರಿ, ಇದನ್ನು ನಾವು ಬಹಳ ದಿನದವರೆಗೆ ಸ್ಟೋರ್ ಮಾಡಿ ಇಡಬಹುದು. ಇವಾಗ ಗ್ಯಾಸ್ ಮೇಲೆ ಒಂದು ಬಾಳ್ಗೆ ಬಿಸಿ ಮಾಡಿ ಇದರಲ್ಲಿ ಅರ್ಧ ಕಪ್ನಷ್ಟು ತುಪ್ಪ ಹಾಕ್ರಿ. ನಮಗೆ ಇಲ್ಲಿ ಪೂರ್ತಿ ತುಪ್ಪ ಬೇಕಾಗಲ್ಲ, ಇದರಲ್ಲಿನ ಸ್ವಲ್ಪ ತುಪ್ಪ ಯೂಸ್ ಆಗತ್ತೆ. ಸೊ ನೀವು ಬೇಕಂದ್ರೆ ಬರೀ ಕಾಲು ಕಪ್ಗಿಂತ ಒಂದು ಸ್ವಲ್ಪ ಜಾಸ್ತಿ ತುಪ್ಪ ತಗೋಬಹುದು. ನಾವಿಲ್ಲಿ ತುಪ್ಪದ ಬದಲಾಗಿ ಎಣ್ಣೆ ಸಹ ಯೂಸ್ ಮಾಡ್ಬೋದು, ಆದರೆ ತುಪ್ಪ ಹಾಕೋದ್ರಿಂದ ನಾವು ಮಾಡ್ತಾ ಇರೋ ರೆಸಿಪಿ ಟೇಸ್ಟ್ ಬಹಳ ಚೆನ್ನಾಗಿ ಬರುತ್ತೆ. ನೋಡ್ರಿ, ಈ ರೀತಿ ತುಪ್ಪ ಕರಗಿದ ನಂತರ ಇವಾಗ ನಾವು ತಗೊಂಡಿರೋ ದ್ರಾಕ್ಷಿ ಇದರಲ್ಲಿ ಫ್ರೈ ಮಾಡಿ ತಗೋಬೇಕು. Gas low to medium flame ನಡುವೆ ಇಟ್ಟು ಈ ರೀತಿ ಕಂಟಿನ್ಯೂಸ್ ಆಗಿ ಹೊಳಸಿ ಹಾಕ್ತಾ ಇವನ್ನ ಫ್ರೈ ಮಾಡ್ರಿ. ಈ ರೀತಿ ಇವನ್ನ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ತಗೊಳ್ಳೋದ್ರಿಂದ ಎರಡು ಬೆನಿಫಿಟ್ಸ್ ಇದ್ದಾವೆ. ಮೊದಲನೇದು ಅಂದರೆ ಇದ್ರ ಒಳಗಿನ ತನಕ ತುಪ್ಪ ಹೋಗುತ್ತೆ, ಇದು ರುಚಿ ಇನ್ನೂ ಹೆಚ್ಚಾಗತ್ತೆ. ಮತ್ತು ಎರಡನೇದು ಅಂದರೆ ಇದ್ರ ಸಿಪ್ಪೆ ಏನಿದೆ ನೋಡ್ರಿ, ಇದು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗಿ ಮೆತ್ತಗೆ ಆಗತ್ತೆ. ನಾವು ಇವನ್ನ ಹೇಗೆ ಫ್ರೈ ಮಾಡ್ತೇವೆ ನೋಡ್ರಿ, ಹಾಗೆ ಇವು ಕ್ರಮೇಣ ಮೆತ್ತಗೆ ಆಗಿ ಇದರ ಕಲರ್ ಒಂದು ಸ್ವಲ್ಪ ಡಲ್ ಆಗ್ತಾ ಬರುತ್ತೆ. ನೀವು ನೋಡ್ತಾ ಇರ್ಬೋದು ನೋಡ್ರಿ, ಯಾವ ದ್ರಾಕ್ಷಿ ಫ್ರೈ ಆಗಿದೆ ಅದರ ಕಲರ್ ಡಲ್ ಆಗಿದೆ. ಇದೇ ರೀತಿ ಎಲ್ಲ ದ್ರಾಕ್ಷಿ ಚೆನ್ನಾಗಿ ಬೆಂದು ಮೆತ್ತಗೆ ಆಗ್ತಾವೆ ನೋಡ್ರಿ, ಅಲ್ಲಿವರೆಗೂ ಇವನ್ನ ನಾವು ಫ್ರೈ ಮಾಡಿ ತಗೊಂತಾ ಇದ್ದೀವಿ. ಇವನ್ನ ಈ ರೀತಿ ಫ್ರೈ ಮಾಡೋಕ್ಕೆ ಒಂದು ಐದರಿಂದ ಎಂಟು ನಿಮಿಷ ಬೇಕಾಗತ್ತೆ. ನೀವು ನೋಡ್ತಾ ಇರ್ಬೋದು ನೋಡ್ರಿ, ಆಲ್ಮೋಸ್ಟ್ ಎಲ್ಲ ದ್ರಾಕ್ಷಿ ಮೆತ್ತಗೆ ಆಗಿ ಇದ್ರ ಕಲರ್ ಡಲ್ ಆಗಿದೆ. ಇವನ್ನ ತೆಗೆದ್ಬಿಡೋಣ. ನೋಡ್ರಿ, ಇಷ್ಟು ಫ್ರೈ ಆದರೆ ಸಾಕು, ಇದಕ್ಕಿಂತ ಜಾಸ್ತಿ ಇವನ್ನ ಫ್ರೈ ಮಾಡಬೇಡ್ರಿ, ಇಲ್ಲಾಂದರೆ ಇದಕ್ಕೆ ಹೊಂಬಣ್ಣ ಬಂದು ಇವು ಕಹಿ ಆಗೋ ಸಾಧ್ಯತೆ ಇರುತ್ತೆ. ಇವನ್ನ ಒಂದು ಪ್ಲೇಟ್ನಲ್ಲಿ ತೆಗೆದು ಒಂದು ಸ್ವಲ್ಪ ಆರೋಕ್ಕೆ ಬಿಡೋಣ. ಇವು ಕೈನಿಂದ ಮುಟ್ಬಹುದು ಅಷ್ಟು ಆರಿದ ನಂತರ ಇವನ್ನ ಈ ರೀತಿ ಬಿಡಿಸಿ ತಗೋರಿ. ನೀವು ಮೊದಲನೇ ಸತಿ ನಮ್ಮ ವಿಡಿಯೋ ನೋಡ್ತಾ ಇದ್ರಿ ಅಥವಾ ಇನ್ನೂ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ ಆಗ್ರಿ. ಹಾಗೆ ಅದ್ರ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನನ್ನು ಕೂಡ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ ಪ್ರೆಸ್ ಮಾಡಿರಿ. ಅದರಿಂದ ನಾವು ಹೊಸ ವಿಡಿಯೋ ಹಾಕಿದಾಗ ಮುಂಚೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡ್ರಿ, ಈ ರೀತಿ ಎಲ್ಲ ದ್ರಾಕ್ಷಿ ಬಿಡಿಸಿದ ನಂತರ ಇವಾಗ ಇವನ್ನ ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕ್ರಿ.
ಇದರಲ್ಲಿ ಹದಿನೈದರಿಂದ ಇಪ್ಪತ್ತು ಗೋಡಂಬಿ, ಅಷ್ಟೇ ಬದಾಮ್, ಎರಡು ದೊಡ್ಡ ಚಮಚೆಯಷ್ಟು ಎಳ್ಳು ಮತ್ತು ಅರ್ಧ ಕಪ್ನಷ್ಟು ಹಾಲು ಹಾಕಿ ಇದನ್ನು ಎಷ್ಟು ಆಗತ್ತೆ ಅಷ್ಟು ಸಣ್ಣಕ್ಕೆ ರುಬ್ಕೊಂಡು ತಗೊಳ್ಳೋಣ. ಸ್ವಲ್ಪನೂ ತುಂಡು ತುಂಡು ಉಳಿಬಾರ್ದು, ಆ ರೀತಿ ಫೈನ್ ಪೇಸ್ಟ್ ತಯಾರಿಸ್ರಿ. ನಾನು ಇದನ್ನು ಅಗಾರೋ ಕಮರ್ಷಿಯಲ್ ಗ್ರೈಂಡರ್ನಲ್ಲಿ ಗ್ರೈಂಡ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ನೋಡ್ರಿ, ಈ ರೀತಿ ನೀವು ಗೋಡಂಬಿ ಮತ್ತು ಬದಾಮ್ನ ಸಣ್ಣಕ್ಕೆ ಹೆಚ್ಚಿನೂ ಹಾಕಬಹುದು, ಅಂದರೆ ಬೇಗ ಗ್ರೈಂಡ್ ಆಗತ್ತೆ. ಇವಾಗ ಇದನ್ನು ಹೀಗೆ ಇಟ್ಟು ಗ್ಯಾಸ್ ಮೇಲೆ ಬಾಳ್ಗೆ ಇತ್ತು ನೋಡ್ರಿ, ಅದರಲ್ಲಿನ ಎಕ್ಸ್ಟ್ರಾ ತುಪ್ಪ ತೆಗೆದು ಬರೀ ಒಂದು ನಾಲ್ಕು ಚಮಚೆಯಷ್ಟು ತುಪ್ಪ ಇಟ್ಟು ಇದರಲ್ಲಿ ಅರ್ಧ ಕಪ್ನಷ್ಟು ಚಿರೋಟಿ ರವೆ ಹಾಕ್ರಿ. ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಇದನ್ನು ಹುರಿದು ತಗೊಳ್ಳೋಣ. ಇದು ಒಂದು ಸ್ವಲ್ಪ ಹೊಂಬಣ್ಣಕ್ಕೆ ಬಂದು ಆ ಘಮ ಬರುತ್ತೆ ನೋಡ್ರಿ, ಅಲ್ಲಿವರೆಗೂ ಇದನ್ನು ನಾವು ಹುರಿತಾ ಇದ್ದೀವಿ ನೋಡ್ರಿ. ಈ ರೀತಿ ಲೈಟಾಗಿ ಹೊಂಬಣ್ಣ ಬರಬೇಕು. ಇವಾಗ ನಾವು ಗ್ರೈಂಡ್ ಮಾಡಿ ಇಟ್ಟಿದ್ವಿ ನೋಡ್ರಿ, ಆ ಮಿಕ್ಸ್ಚರ್ ಇದರಲ್ಲಿ ಹಾಕ್ರಿ. ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಇದನ್ನು ಕಲಸಿ ತಗೊಳ್ಳೋಣ. ನಾವು ಇದನ್ನು ಹೇಗೆ ಕಲಿಸ್ತೇವೆ ನೋಡ್ರಿ, ಹಾಗೆ ಕ್ರಮೇಣ ರವೆ ಬೆಂದು ಈ ಮಿಕ್ಸ್ಚರ್ ಗಟ್ಟಿ ಆಗ್ತಾ ಬರುತ್ತೆ. ನಾವು ರವೆನ ಮುಂಚೆನೇ ತುಪ್ಪದಲ್ಲಿ ಚೆನ್ನಾಗಿ ಹುರಿದು ತಗೊಂಡಿರೋದ್ರಿಂದ ಇದರಲ್ಲಿ ರವೆ ಗಂಟು ಆಗಲ್ಲ. ನಾವು ರವೆನ ಮುಂಚೆನೇ ತುಪ್ಪದಲ್ಲಿ ಹುರಿದು ತಗೊಂಡಿರೋದ್ರಿಂದ ಇದರಲ್ಲಿ ಗಂಟು ಆಗಲ್ಲ. ನೋಡ್ರಿ, ಈ ರೀತಿ ಸ್ಮೂತ್ ಮಿಕ್ಸ್ಚರ್ ರೆಡಿ ಆಗತ್ತೆ. ಇದು ಒಂದು ಸ್ವಲ್ಪ ಗಟ್ಟಿ ಆಗಬೇಕು. ಈ ಥರ ಇದು ಗಟ್ಟಿ ಆದ ನಂತರ ಇದರಲ್ಲಿ ಅರ್ಧ ಕಪ್ನಷ್ಟು ಬೆಲ್ಲ ಹಾಕ್ರಿ. ಬೆಲ್ಲ ಈ ರೀತಿ ಸಣ್ಣಕ್ಕೆ ಹೆಚ್ಚಿ ಅಥವಾ ತುರಿದು ಹಾಕ್ರಿ. ಬೆಲ್ಲದ ಬದಲಾಗಿ ನೀವು ಬೇಕಂದರೆ ಇಲ್ಲಿ ಸಕ್ಕರೆನೂ ಹಾಕಬಹುದು. ಇದನ್ನು ಚೆನ್ನಾಗಿ ಕಲಸಿ ತಗೊಳ್ಳೋಣ. ಬೆಲ್ಲ ಪೂರ್ತಿ ಕರಗಿ ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಗ್ಯಾಸ್ ಲೋ ಫ್ಲೇಮ್ನಲ್ಲೇ ಇಟ್ಟು ಇದನ್ನು ಕಲಸಿ ತಗೊಳ್ಳೋಣ. ನಿಮಗೆ ಇಷ್ಟ ಇದ್ದರೆ ಇದೇ ಸ್ಟೇಜ್ನಲ್ಲಿ ಬೆಲ್ಲದ ಜೊತೆಗೇನೆ ಒಂದು ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕಿ ಕಲಸ್ರಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇದನ್ನು ಗ್ಯಾಸ್ ಲೋ ಫ್ಲೇಮ್ನಲ್ಲೇ ಇಟ್ಟು ಈ ರೀತಿ ಕಲಸ್ಕೊಂಡು ತಗೋಬೇಕು. ಗ್ಯಾಸ್ ಮೀಡಿಯಮ್ ಅಥವಾ ಹೈ ಫ್ಲೇಮ್ನಲ್ಲಿ ಇಡಬೇಡ್ರಿ, ಇಲ್ಲಾಂದರೆ ಇದು ತಳ ಹೊತ್ತೋ ಸಾಧ್ಯತೆ ಇರುತ್ತೆ. ನೀವು ನೋಡ್ತಾ ಇರ್ಬೋದು ನೋಡ್ರಿ, ಬೆಲ್ಲ ಕರಗಿ ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿ ಇದು ಈ ಥರ ಪ್ಯಾನ್ ಬಿಡಬೇಕು. ಅಲ್ಲಿವರೆಗೂ ಇದನ್ನು ನಾವು ಈ ರೀತಿ ಕಲಿಸ್ಕೊಂಡ ನಂತರ ಇವಾಗ ನೋಡ್ರಿ, ಇದು ರೆಡಿ ಇದೆ, ಇದು ಪ್ಯಾನ್ ಬಿಡ್ತಾ ಇದೆ. ಇದನ್ನು ಇಳವಿ ಈ ಥರದ ಒಂದು ಸ್ಕ್ವೇರ್ ಟಿನ್ನಲ್ಲಿ ಹಾಕಬೇಕು. ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಿ ತಗೊಳ್ಳೋಣ. ಈ ಥರದ ಸ್ಕ್ವೇರ್ ಟಿನ್ ಇಲ್ಲ ಅಂದರೆ ಇದನ್ನು ಪ್ಲೇಟ್ನಲ್ಲಿ ಹಾಕಿ ಸ್ಕ್ವೇರ್ ಆಕಾರ ಕೊಡ್ರಿ. ಈ ರೀತಿ ಈವನ್ ಆಗಿ ಇದನ್ನು ಸೆಟ್ ಮಾಡ್ಕೊಂಡ ನಂತರ ಇವಾಗ ಮೇಲಿನ ಸೈಡ್ ನನ್ನ ಕಡೆ ಇಲ್ಲಿ ಒಂದು ಸ್ವಲ್ಪ ಕರ್ಬೂಜದ ಬೀಜ ಇದ್ದು ಇವನ್ನ ಹಾಕ್ತಾ ಇದ್ದೀನಿ. ಇವನ್ನ ಒಂದು ಸ್ವಲ್ಪ ಪ್ರೆಸ್ ಮಾಡೋಣ, ಅಂದರೆ ಇವು ಉದುರಲ್ಲ. ನೀವು ಇದನ್ನು ಪ್ಲೇನ್ ಆಗಿ ಬಿಡ್ಬೋದು ಅಥವಾ ಸಣ್ಣಕ್ಕೆ ಕಟ್ ಮಾಡಿರುವ ಗೋಡಂಬಿ ಮತ್ತು ಬದಾಮ್ ಸಹ ಹಾಕಬಹುದು. ಇದನ್ನ ಹದಿನೈದರಿಂದ ಇಪ್ಪತ್ತು ನಿಮಿಷ ಸೆಟ್ ಆಗೋಕೆ ಬಿಡಬೇಕು. ಅವಸರ ಇದ್ದರೆ ಫ್ರಿಜ್ನಲ್ಲಿ ಇಡ್ರಿ, ಇನ್ನೂ ಬೇಗ ಸೆಟ್ ಆಗತ್ತೆ. ಇಪ್ಪತ್ತೈದು ನಿಮಿಷದ ನಂತರ ಇದು ಚೆನ್ನಾಗಿ ಸೆಟ್ ಆಗಿದೆ. ಇದನ್ನು ಕಟ್ ಮಾಡೋಣ.
ಈ ರೀತಿ ಇದನ್ನು ತಯಾರಿಸಿ ವಾರಗಟ್ಟಲೆ ಅಂದರೆ ಒಂದು ಎರಡರಿಂದ ಮೂರು ವಾರ ಆರಾಮಾಗಿ ಸ್ಟೋರ್ ಮಾಡಿ ಇಡ್ಬೋದು, ಇದು ಕೆಡಲ್ಲ. ಸೂಪರ್ ನೋಡ್ರಿ, ನಮ್ಮ ಹೋಮ್ ಮೇಡ್ ಬರ್ಫಿ ರೆಡಿ ಇದೆ. ಲೈಟಾಗಿ ಹುಳಿ ಇರೋದ್ರಿಂದ ಅದ್ಭುತ ರುಚಿ ಅನಿಸುತ್ತೆ. ಖಂಡಿತ ಇದನ್ನು ಈ ರೀತಿ ಒಂದ್ಸತಿ ಟ್ರೈ ಮಾಡಿ ನೋಡ್ರಿ, ಹೇಗೆ ಬಂದಿದೆ ಅಂತ ಕಮೆಂಟ್ನಲ್ಲಿ ತಿಳಿಸ್ರಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಸರ್ಕಲ್ ಜೊತೆ ವಿಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದ. ಭೇಟಿಯಾಗೋಣ ಇದೇ ಥರದ ಮತ್ತೊಂದು ಹೊಸ ರುಚಿಯಾಗಿರೋ ಇನ್ನೋವೇಟಿವ್ ರೆಸಿಪಿ ಜೊತೆ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.